ಡ್ರೋನ್ ಪ್ರತಾಪ್ ವಿಷ ಕುಡಿದು ಆಸ್ಪತ್ರೆಯಲ್ಲಿದ್ದಾನೆ ಅಂತ ವಿಷಯ ತಿಳಿದ ತಕ್ಷಣವೇ ಸುದೀಪ್ ಅವರು ತಕ್ಷಣ ಓಡಿ ಬಂದಿದ್ದಾರೆ. ಹೌದು, ಆಸ್ಪತ್ರೆಗೆ ಬಂದು ಸಾಕಷ್ಟು ವಿಷಯಗಳನ್ನು ಮಾತಾಡಿದ್ದಾರೆ. ಹಾಗೆ ಪ್ರತಾಪ್ಗೆ ಕೂಡ ಏನಾಗಿತ್ತು ಅಂತಲೂ ಕೂಡ ಕೇಳಿದ್ದಾರೆ. ಹಾಗೆ ಮನೆಯವರಿಂದ ಹಿಂಸೆ ಆಗಿದ್ದರೆ ತಕ್ಷಣ ಬಿಗ್ ಬಾಸ್ಗೆ ತಿಳಿಸ್ಬೋದಿತ್ತು, ಅಥವಾ ನೀವು ನಾನು ಬಂದು ಬರೋ ತನಕ ಕಾಯಬೇಕಿತ್ತು, ಇನ್ನಿಷ್ಟೇ ದಿನ ಇದ್ದಾಗ ಇನ್ನು ಒಂದು ದಿನ ಕಾಯೋದು ಏನಾಗಿತ್ತು ಅಂತಲೂ ಕೂಡ ಕೂಗಾಡಿದ್ದಾರೆ ಅಂತ ಹೇಳಲಾಗಿದೆ. ಆದರೆ ಇನ್ನು ಕೆಲವರು ಹೇಳೋ ಪ್ರಕಾರ ಇಲ್ಲ, ಓವರ್ ಗ್ಯಾಸ್ಟ್ರಿಕ್ ಆಗಿರೋದ್ರಿಂದ ವಾಂತಿ ಭೇದಿ ಎರಡೂ ಕೂಡ ಆಗಿದೆ, ಈ ಕಾರಣಕ್ಕೆ ಅವರಿಗೆ ತೊಂದರೆ ಆಗಿರ್ಬೋದು ಅಂತಲೂ ಕೂಡ ಹೇಳಿದ್ದಾರೆ. ಸರಿಯಾದ ಬಿಗ್ ಬಾಸ್ನಲ್ಲಿ ಗೊತ್ತಿದೆ ನಿಮಗೆಲ್ಲ, ಸರಿಯಾದ ರೀತಿ ಊಟ ಸಿಗದ ರೀತಿ ಓವರ್ ಗ್ಯಾಸ್ಟ್ ಆಗಿ ಓವರ್ ಗ್ಯಾಸ್ಟ್ರಿಕ್ ಆಗಿದೆ ಅವರಿಗೆ, ಆ ಕಾರಣಕ್ಕಾಗಿ ಹೀಗೆ ನಡೆದಿರ್ಬೋದು ಅಂತ ಕೂಡ ಅಂದಾಜಿಸಲಾಗಿದ್ದರೆ, ಮತ್ತೊಂದು ಕಡೆ ಇಲ್ಲ ಮಾತ್ರೆಗಳನ್ನು ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ ನಿಜ ಮನೆಯವರು ಕೊಟ್ಟಿರುವಂಥ ಟಾರ್ಚರ್ಗಳಿಂದಾಗಿ, ಹಾಗೆ ಮೊನ್ನೆ ಬಂದ ಸ್ವಾಮೀಜಿ ಹೇಳಿದಂಥ ಭವಿಷ್ಯವನ್ನು ಕೇಳಿ ಮತ್ತಷ್ಟು ಖಿನ್ನತೆಗೆ ಒಳಗಾಗಿದ್ದರು. ಮಾನಸಿಕ ಖಿನ್ನತೆಯಿಂದ ಬಳಲುತ್ತಿದ್ದಂಥ ಪ್ರತಾಪ್ ಅವರು ಈ ಕೆಲಸವನ್ನು ಮಾಡಿದ್ದರು ಅಂತ ಹೇಳಲಾಗ್ತದೆ. ಸದ್ಯ ಈಗ ಸುದೀಪ್ ಅವರು ಕಲೆಕ್ಟ್ ಮಾಡಿರೋ ಮಾಹಿತಿ ಪ್ರಕಾರ ಏನಾಗಿದೆ ಎಂಬುದು ಕಲೆಕ್ಟ್ ಮಾಡಿದ್ದಾರೆ. ಇನ್ನು ಅದು ಅಧಿಕೃತವಾಗಿ ನಾಳೆ ಶನಿವಾರ ಬಂದಾಗ ನಂತರವೇ ಮನೆಯವ್ರದ್ದು ತಪ್ಪಿದರೆ ಮನೆಯವರಿಗೆ ಚಾರ್ಜ್ ತೆಗೆದುಕೊಳ್ಳಲಿದ್ದಾರೆ, ಹಾಗೆ ಅಥವಾ ಪ್ರತಾಪ್ ಕಡೆಯಿಂದ ತಪ್ಪಾಗಿದ್ದರೆ ಪ್ರತಾಪ್ಗೆ ಕ್ಲಾಸ್ ತೆಗೆದುಕೊಳ್ಳಲಿದ್ದಾರೆ ಅಂತ ಹೇಳಲಾಗಿದೆ. ಹಾಗಾದರೆ ನಿಮ್ಮ ಪ್ರಕಾರ ಪ್ರತಾಪ್ ಏನು ಮಾಡ್ಕೊಂಡಿರ್ಬೋದು?